ಹರೇ ಶ್ರೀನಿವಾಸ. ದೇವರಿಗೆ ಮಂಗಳ. ಅಂಕಿತ ಪುರಂದರ ವಿಠಲ. ಮಂಗಳಂ ಜಯ ಮಂಗಳಂ ಮಂಗಳಂ ಶುಭ ಮಂಗಳಂ. ಚರಿಸುವ ಜಲದಲ್ಲಿ ಮತ್ಸ್ಯಾವತಾರಿಗೆ, ಗಿರಿಯ ಬೆನ್ನಲಿ ಪೊತ್ತ ಕೂರ್ಮನಿಗೆ, ಧರೆಯನುದ್ಧರಿಸಿದ ಧರೆಯನುದ್ಧರಿಸಿದ ವರಹಾವತಾರಗೆ, ತರುಣನ ಕಾಯ್ದ ನರಸಿಂಹಗೆ ಮಂಗಳಂ ಜಯ ಮಂಗಳಂ ಮಂಗಳಂ ಶುಭ ಮಂಗಳಂ. ಭೂಮಿಯ ದಾನವ ಬೇಡಿದವಗೆ, ಆ ಮಹಾಕ್ಷತ್ರಿಯ ಗೆಲಿದವಗೆ, ರಾಮಚಂದ್ರನೆಂಬ ಸ್ವಾಮಿಗೆ, ಸತ್ಯಭಾಮೆಯರ ರಸ ಗೋಪಾಲ ಕೃಷ್ಣಗೆ ಮಂಗಳಂ ಜಯ ಮಂಗಳಂ ಮಂಗಳಂ ಶುಭ ಮಂಗಳಂ. ಬತ್ತಲೆ ನಿಂತಿದ್ದ ಬೌದ್ಧನಿಗೆ, ಉತ್ತಮ ಹಯವನೆರಿದ ಕಲ್ಕಿಗೆ, ಹತ್ತಾವತಾರದೆ ಭಕ್ತರ ಸಲಹುವ, ಹತ್ತಾವತಾರದೆ ಭಕ್ತರ ಸಲಹುವ ಕರ್ತೃ ಶ್ರೀ ಪುರಂದರ ವಿಠಲಗೆ ಮಂಗಳಂ ಜಯ ಮಂಗಳಂ ಮಂಗಳಂ ಶುಭ ಮಂಗಳಂ ಮಂಗಳಂ ಜಯ ಮಂಗಳಂ ಮಂಗಳಂ ಶುಭ ಮಂಗಳಂ. ಹರೇ ಶ್ರೀನಿವಾಸ.